Hi everyone, so ನನ್ನ ಅಪಾಯಿಂಟ್ಮೆಂಟ್ ಮಂಡೇ ಇರೋದ್ರಿಂದ ವೀಸಾಗೆ ನನಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಅದರಲ್ಲಿ ಒಂದು ಮೇಯ್ನ್ ಇಂಪಾರ್ಟೆಂಟ್ ಅಂದರೆ three months bank statement. So ಅದನ್ನು ಕಲೆಕ್ಟ್ ಮಾಡೋಕ್ಕೆ ನಾನು ನನ್ನ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಎಸ್, ಬ್ಯಾಂಕ್ ಸ್ಟೇಟ್ಮೆಂಟ್ ಸಿಕ್ತು, ಮ್ಯಾನೇಜರ್ದು ಸೀಲ್ ಆ್ಯಂಡ್ ಸಿಗ್ನೇಚರ್ ಎಲ್ಲ ಆಯಿತು. ಸೊ ನೆಕ್ಸ್ಟ್ ಸ್ಟಾಪ್ ನಮ್ಮದು ಏನು ತಗೊಳ್ಳೋಕ್ಕೆ ಅಂದರೆ ಫೋಟೋಸ್. ಸೊ ಅವರು ವೀಸಾದಲ್ಲಿ ಮೆನ್ಷನ್ ಮಾಡಿರೋ ಹಾಗೆ ಅದೇ ಡೈಮೆನ್ಷನ್ಸಲ್ಲಿ ಫೋಟೋಸ್ ಕಲೆಕ್ಟ್ ಮಾಡಬೇಕು. ಸೊ ನಾವು I am heading towards photo studio. Hello everyone, so finally ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಈಗ ನಾನು ಯುರೋಪ್ ಟ್ರಿಪ್ಪಿನ ಕವರ್ ಲೆಟರ್ ಮತ್ತು ಐಟನರಿನ ಪ್ರಿಪೇರ್ ಮಾಡೋಣ ಅಂತ ಕೂತಿದ್ದೀನಿ. ಈಗ ಟೈಮ್ ಎಷ್ಟಾಗಿದೆ ಅಂದರೆ twelve eighteen already. Even in I ವಾಚಲ್ಲೂ ಕೂಡ ನಾನು ನನ್ನ ಪ್ಯಾರಿಸ್ ಐಫಿಲ್ ಟವರ್ನ ಸೆಟ್ ಮಾಡಿದ್ದೀನಿ. Just excitement guys. So yeah, ಈಗ ನಾನು ಕವರ್ ಲೆಟರ್ನ ಒಂದಷ್ಟು ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಕಷ್ಟ ಇದೆ ಓನಾಗೆಲ್ಲ ಮಾಡ್ಕೊಳ್ಳೋದು, ಬಟ್ ಯಾ ಇಂಟರ್ನೆಟ್ ಇರ್ಬೇಕಾದ್ರೆ ತುಂಬ ರೆಫರೆನ್ಸಸ್ ಸಿಗುತ್ತೆ. So I am referring to all the resources available, ಹಾಗಾಗಿ ಸ್ವಲ್ಪ ಈಸಿ ಆಗ್ತಾಯಿದೆ. And yeah, cover letter almost ಆಗಿದೆ. ಈಗ ನಾನು ಐಟನರಿನ ಪ್ರಿಪೇರ್ ಮಾಡಿದ್ದೀನಿ. So I also show you how I have prepared itinerary. ಒಂದಷ್ಟು ಮಾಡಿದ್ದೀನಿ, ಇದು ಬೇಕಾದರೆ ಡೀಟೇಲ್ಡ್ ವೀಡಿಯೋ ಕೂಡ ನಾನು ತೋರಿಸ್ತೀನಿ. So yeah, before typing anything here, ನನ್ನ ಒಂದು ಕನ್ವೆನ್ಷನಲ್ ಮೆಥಡ್ ಏನಂದರೆ to note down everything on paper. First write in paper so that you get bit confidence. That's what I believe in. ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಆ್ಯಂಡ್ ನನ್ನ ಅಣ್ಣಂಗೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ. It's his handwriting. ಅವನೇನೇ ಲ್ಯಾಪ್ಟಾಪಲ್ಲಿ ಫಸ್ಟ್ ಮಾಡೋಕ್ಕೋದ್ರು I use to tell him, ಇಲ್ಲ ಫಸ್ಟ್ ನೋಟ್ಬುಕ್ಕಲ್ಲಿ ಬರಿ ಅಂತ. ಸೊ ಯಾ, ಸೊ ಈ ಒಂದು ಟೂ ಹಂಡ್ರೆಡ್ ಪೇಜಸ್ ನೋಟ್ಬುಕ್ಕಲ್ಲಿ so fifty to I guess eighty pages ಬರೀ ನನ್ನ ಯುರೋಪ್ ಟ್ರಿಪ್ಪಿನ ಪ್ಲ್ಯಾನ್ದೇ ನಾನು I am ಜ I just have scribbled it. ಅಷ್ಟು ಆ ಲೆವೆಲಿಗೆ ನಾನು ಇದನ್ನು ಯೂಸ್ ಮಾಡಿದ್ದೀನಿ. But yeah, it's good. ಇಲ್ಲಿ ಐಟನರಿ ರೆಡಿ ಆಗ್ತಿದೆ. ಇದನ್ನೆಲ್ಲ ಬೇಗ ಮುಗಿಸಿ, and also I have to zip few of the documents. ಏನೇನೆಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಬೇಕು ನಮ್ಮ ವೀಸಾಗೆ ಅದೆಲ್ಲದನ್ನು ಜಿಪ್ ಮಾಡಿ I have to go and get the print out tomorrow. I hope I do it properly and I get it soon. So ಅಷ್ಟೇ ಇವತ್ತಿನ updates. Okay, bye bye. Hello, good morning. So ಇವಾಗ ಟೈಮ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಆ್ಯಂಡ್ ನನ್ನ ಅಪಾಯಿಂಟ್ಮೆಂಟ್ ವಿ ಎಫ್ ಎಸ್ ಗ್ಲೋಬಲಲ್ಲಿರೋದು ಅರೌಂಡ್ ಟೆನ್ ಥರ್ಟಿಗೆ. ಸೊ I thought ನಾನು ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ಪ್ರಿಯೋರಲ್ಲಿರೋಣ ಅಂತ. I am all set ನಾವು. ಸ್ವಲ್ಪ ಭಯ ಆಗ್ತಿದೆ, ಸ್ವಲ್ಪ ಅಲ್ಲ, ಜಾಸ್ತಿನೇ ಭಯ ಆಗ್ತಿದೆ, because this is my first ever visa appointment. Yes, ನಾನು ಈಗ ಇಲ್ಲಿ ರೆಡಿ ಆಗಿದ್ದೀನಿ. ಆ್ಯಂಡ್ then ನನಗೆ ವಿ ಎಫ್ ಎಸ್ ಗ್ಲೋಬಲಲ್ಲಿ, I mean Gopalan ಮಾಲಲ್ಲಿ ನನ್ನ ಅಣ್ಣ ಬಂದು ಜಾಯಿನ್ ಆಗ್ತಾನೆ.
Yes, so I hope ಇವತ್ತು ಎಲ್ಲ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಸಬ್ಮಿಟ್ ಮಾಡಿ ಆದಷ್ಟು ಬೇಗ ನಂಗೆ ವೀಸಾ ಸಿಗೋ ಹಾಗಾಗಲಿ. Yeah, now I will go. I'll keep you guys posted. Fingers crossed again. Finally reach ಆದೆ ಗೋಪಾಲನ್ ಇನೋವೇಷನ್ ಮಾಲ್ಗೆ. I can see here. ನಾನು ರೀಚ್ ಆಗಿದ್ದೀನಿ. ನಾನೀಗ ನನ್ನ ಅಣ್ಣಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಡಾಕ್ಯುಮೆಂಟ್ಸ್ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ನನ್ನ ಡಾಕ್ಯುಮೆಂಟ್ ಪ್ರಿಪೇರ್ ಆಗಿದೆ. I just show you with document. ನಾನು ಕೂತಿದ್ದೀನಿ. ನನ್ನ ಹಿಂದೆ ಇದೆ ಅಲ್ವಾ, ಬಿಹೈಂಡ್ ಮೀ, ಅಲ್ಲೇ ಹೋಗ್ಬೇಕು. ಸೊ ಟೆನ್ ಫೋರ್ಟಿಗೆ ಬನ್ನಿ ಅಂತ ಹೇಳಿದ್ದಾರೆ. ಅಲ್ಲಿ ಇದೆಯಲ್ಲ, ಅದೇ ಕ್ಯೂ ಹತ್ರ ನಾನು ಹೋಗಬೇಕು, ರೈಟ್ ಆಪೋಸಿಟ್ ಕ್ಯೂ. ನನ್ನ ಅಣ್ಣ ನೋಡಿ ಅಲ್ಲಿ ಹೋಗ್ತಾ ಇದ್ದಾನೆ. ಲಿಖಿತ್, ಇಲ್ಲಿ ಮೇಲಲ್ಲ, ಇಲ್ಲಿ. ಈಗ ಜಸ್ಟ್ ನಾನು ಅಪಾಯಿಂಟ್ಮೆಂಟ್ ಮುಗಿಸ್ಕೊಂಬಂದೆ. ನಾನೆಲ್ಲ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿದ್ರು ಆ್ಯಂಡ್ ಆಲ್ಸೋ ಬಯೋಮೆಟ್ರಿಕ್ ಎಲ್ಲ ಪ್ರೋಸೆಸ್ ಮುಗೀತು. ಎಸ್, ಸೆವೆನ್ ಡೇಸ್ ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ಒಂದು ಸರ್ವಿಸ್ ಇತ್ತು, ಕೊರಿಯರ್ ಸರ್ವಿಸ್. ನಾನು ಅದಕ್ಕೆ ಆಪ್ಟ್ ಮಾಡಲಿಲ್ಲ. ಮತ್ತು ಅದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಬೇಕು. ಆ್ಯಂಡ್ ಆಲ್ಸೋ ಎನಿವೇಸ್ ನಾನು ಬೆಂಗಳೂರಲ್ಲೇ ಇರೋದ್ರಿಂದ ಇಲ್ಲೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ. So Monday to Friday between three to five P M ಅವ್ರು ನನಗೆ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಸೊ ಸೆವೆನ್ ವರ್ಕಿಂಗ್ ಡೇಸ್. ಇವತ್ತು ಟ್ಯೂಸ್ಡೇ. I hope ನನ್ನ ವೀಸಾ ಅಪ್ರೂವ್ ಆಗುತ್ತೆ and I get the approved visa next week ಅಂತ. I am really scared and also I am waiting. ನನ್ನ ಅಣ್ಣ ಇದ್ದಾನೆ ಪಾಪ, ನನ್ನ ಜೊತೆ ಮಾರ್ನಿಂಗ್ ಬಂದ ಇಲ್ಲಿಗೆ. Now we are going back.
Lunch time ಆಗಿದ್ರಿಂದ ಅಲ್ಲೇ ಟ್ಯಾಕೋ ಇತ್ತು. ಹಾಗಾಗಿ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯಿತು. ಒಳ್ಳೆ ಆರ್ಡರ್ ಮಾಡ್ಕೊಂಡು ಪರ್ಫೆಕ್ಟ್ ಲಂಚ್ನ ಎಂಜಾಯ್ ಮಾಡಿದ್ವಿ.
Yes, ನಮ್ಮ ಆರ್ಡರ್ ಬಂತು ಫೈನಲಿ. ಝೀರೋ ಶುಗರ್ ಡ್ರಿಂಕ್ ಇದು. ಆ್ಯಂಡ್ ವ್ರ್ಯಾಪ್ ಬಂದಿದೆ, ರೈಸ್ ಬೌಲ್ ಬಂದಿದೆ. And what is wrap, taco, rice bowl. Hello everyone, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ಫೈನಲಿ ಇವತ್ತು ನಾನು ಹೋಗಿ ನನ್ನ ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೊ ಬರ್ತಾ ಇದ್ದೀನಿ. ಎಸ್, ಸೊ ನಾನು ಅಪ್ಲೈ ಮಾಡಿ ಟೂ ಡೇಸ್ಗೆ I have received email from V F S Global stating that your passport has been processed, you just come and collect ಅಂತ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ whether my visa has got approved ಅಂತ. As soon as I open it, I come to know. So ನನಗೆ ತುಂಬ ಭಯ ಆಗ್ತಿದೆ.
This is my first ever visa which I have applied. ಹಾಗಾಗಿ ಭಯ ಅಂತೂ ಇದ್ದೇ ಇರುತ್ತೆ, ಭಯ ಆಗಿದೆ. ನಾನಂತೂ ಎಲ್ಲ ದೇವರಿಗೂ ಬೇಡ್ಕೊಬಿಟ್ಟಿದ್ದೀನಿ, ಪ್ಲೀಸ್ ಅಪ್ರೂವ್ ಆಗಲಿ ಇವತ್ತು ಅಂತ. ಆ್ಯಂಡ್ ತ್ರೀ ಟು ಫೈವ್ ಒಳಗೆ ಹೋಗಿ ಕಲೆಕ್ಟ್ ಮಾಡಬೇಕು. ನಾವು it's already eleven o'clock eleven o'clock ಆಗಿದೆ. ಸೊ ನಾನು ಇವತ್ತು ಕಂಪ್ನಿಯಿಂದ ಆಫ್ ತೊಗೊಂಡಿದ್ದೀನಿ. I have you know applied for leave, so one entire day completely free ಇರ್ತೀನಿ. ಸೊ I thought ಸ್ವಲ್ಪ ಶಾಪಿಂಗ್ ಮಾಡಿ ಆಮೇಲೆ ಹೋಗಿ ತ್ರೀ ಓ ಕ್ಲಾಕ್ ಅಷ್ಟೊತ್ತಿಗೆ ಗೋಪಾಲನ್ ಇನೋವೇಷನ್ ಮಾಲ್ ಹತ್ರ ಹೋಗಿ ಕಲೆಕ್ಟ್ ಮಾಡ್ಕೊಬರೋಣ ಅಂತ. So yeah, this is my plan. And after collecting, I also have plan to visit Banashankari <laughs> ದೇವಸ್ಥಾನ. ಅಲ್ಲೇ ಪಕ್ಕದಲ್ಲಿರುವಂಥ ಬನಶಂಕರಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. Because ನಾನು ವೀಸಾ ಅಪ್ಲೈ ಮಾಡಿದ ದಿನಾನೇ I have prayed God, please successful ಆಗೋ ಹಾಗಾಗಲಿ, I come and visit ಅಂತ. ಸೊ I hope ನಾನು ದೇವಸ್ಥಾನಕ್ಕೆ ಹೋಗೋ ಹಾಗೆ ಆಗುತ್ತೆ, ನನ್ನ ವೀಸಾ ಅಪ್ರೂವ್ ಆಗುತ್ತೆ ಅಂತ. ಸೊ ಯಾ, ಈಗ ನಾನು ಲೆವೆನ್ ಓ ಕ್ಲಾಕ್ ಆಗಿರೋದ್ರಿಂದ ಬಸ್ ತೊಗೊಂಡು I go to Commercial Street. ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತಿದ್ದೀನಿ. ಶಾಪಿಂಗ್ ಏನಕ್ಕೆ ಅಂದರೆ ಟ್ರಿಪ್ಪಿಗೆ. ಸೊ ವೀಸಾ ಕನ್ಫರ್ಮ್ ಆಗ್ದಲ್ಲೇ I am very much excited that I should do shopping and all ಅಂತ. ನೋಡೋಣ, ಇವತ್ತಿನ ಡೇ ಸಕ್ಸಸ್ಫುಲ್ ಆಗಿರಲಿ ಆ್ಯಂಡ್ ನನ್ನ ವೀಸಾ ಅಪ್ರೂವ್ ಆಗಿರಲಿ. And I try to capture my raw reaction ಆಯಿತಾ, when I open it for the very first time. Okay, bye bye.
ಹಾಗೆ ಕಮರ್ಷಿಯಲ್ ಸ್ಟ್ರೀಟಿಗೆ ಆಟೋದಲ್ಲಿ ಹೋಗಿದ್ದೆ. ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ ಈ ಸರಿ, ಒಂದೆರಡು ಇಷ್ಟ ಆಯಿತು. ಯಾವ್ದ್ಯಾವ್ದು ಇಷ್ಟ ಆಯಿತು ಅದು ತೊಗೊಬಂದೆ. ಜೊತೆಗೆ ಐಸ್ ಕ್ರೀಮ್ ಟೇಸ್ಟ್ ಮಾಡ್ಕೊಂಡು ಅಲ್ಲಿಂದ ನನ್ನ ಪಯಣ ಹೊರಟಿದ್ದು ನನ್ನ ಗೋಪಾಲನ್ ಇನೋವೇಷನ್ ಮಾಲ್ಗೆ.
ಹೋಗ್ತಾ ಇದ್ದೀನಿ, ನೋಡೋಣ. Hello, so finally visa collect ಮಾಡಿಕೊಂಡು ಆಚೆ ಬರ್ತಾ ಇದ್ದೀನಿ. I am very very happy. ಅಷ್ಟೇ. Just see here, welcome to France and Schengen areal ಅಂತ ಇದೆ. ಇರ್ಬೋದು ಇದು ನಿಮಗೆ ಯುರೋಪ್ ಅಂತ ಇದೆ, ಫ್ರಾನ್ಸ್.
ವೀಸಾ ಸಿಕ್ಕಿದ ತಕ್ಷಣ ನಾನು ಫಸ್ಟ್ ಹೋಗಿದ್ದು ಬನಶಂಕರಿ ದೇವಸ್ಥಾನಕ್ಕೆ. ಇದಕ್ಕೆಲ್ಲ ಕಾರಣ ದೇವಿ ಅಲ್ವಾ, ಸೊ ಹಾಗಾಗಿ ಫಸ್ಟ್ ದೇವಿ ಹತ್ರ ಹೋಗಿ ಒಳ್ಳೆ ದರ್ಶನ ಪಡ್ಕೊಬರಕ್ಕೆ ಹೋದೆ. ಒಳ್ಳೆ ದರ್ಶನ ಅಂತೂ ಖಂಡಿತವಾಗ್ಲೂ ಆಯಿತು. ದೇವಿ ದರ್ಶನ ಆಗಿದ ತಕ್ಷಣ ಮೆಟ್ರೋ ಸ್ಟೇಷನಿಗೆ ಹೋಗಿ ಮೆಟ್ರೋದಲ್ಲಿ ನನ್ನ ಪಿ ಜಿಗೆ ರೀಚ್ ಆದೆ.
Hello, so finally I am back to my P G. P ಜಿಗೆ ಬಂದೆ, ವೀಸಾ ಅಪ್ರೂವ್ ಆಯಿತು, ತುಂಬ ಖುಷಿ ಆಗ್ತಾ ಇದೆ. ಪಾಸ್ಪೋರ್ಟ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಒಂದು welcome note ಇತ್ತು, welcome to Schengen area ಅಂತ. ಅದರಲ್ಲೇ ಗೊತ್ತಾಯಿತು ನನಗೆ. ಒಂದು ಸ್ವಲ್ಪ ಸ್ಮೈಲ್ ಮಾಡಿದೆ and still I was looking ಯಾವ ಪೇಜಲ್ಲಿ ವೀಸಾ ಸ್ಟ್ಯಾಂಪ್ ಹಾಕಿದ್ದಾರೆ ಅಂತ. ಅದನ್ನ ನೋಡಿದ ತಕ್ಷಣ ಇನ್ನೂ ಖುಷಿ ಆಯಿತು. ಅದಾಗಿದ ತಕ್ಷಣ ಮೇಯ್ನ್ ನನಗೆ ತುಂಬ ಖುಷಿ ಆಗಿದ್ದು ಅಂದರೆ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದು. ನಾನು ನಾನು ಮೊದಲೇ ಹೇಳ್ದಂಗೆ ವೀಸಾ ಅಪ್ಲೈ ಮಾಡಿದ್ದ ದಿನನೇ ನಾನು ಬೇಡ್ಕೊಂಬಂದಿದ್ದೆ. ಸೊ ಯಾ, ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಆ್ಯಕ್ಚುಲಿ ಅಲ್ಲೇ ಹೊರಗಡೆ ತುಂಬ ವೆರೈಟೀಸ್ ಆಫ್ ಹೂಗಳನ್ನ ಮಾರ್ತಾ ಇರ್ತಾರೆ. ನಾನು ಸಂಪಿಗೆ ಹೂ ತೊಗೊಂಡೋಗಿದ್ದೆ. ಆ್ಯಂಡ್ ನಾನು ಕೊಟ್ಟಿದಂತಹ ಸಂಪಿಗೆ ಹೂನ ಪುರೋಹಿತರು ದೇವಿ ಪಾದಕ್ಕೆ ಹಾಕಿದ್ರು. ಅದನ್ನ ನೋಡಿ ಇನ್ನೂ ಖುಷಿ ಆಯಿತು ನನಗೆ. ದರ್ಶನ ಕೂಡ ಚೆನ್ನಾಗಾಯಿತು. ಸೊ ಇವತ್ತು ಇಡೀ ದಿನ ತುಂಬ ಹ್ಯಾಪಿನೆಸ್ ಎಲ್ಲ ಇತ್ತು. ಸ್ಪೆಷಲಿ ನನಗೆ ಪಾಸ್ಪೋರ್ಟ್ ಸಿಕ್ಕಿದ ಮೇಲಂತೂ ಫುಲ್ ಎಕ್ಸೈಟ್ ಆಗಿ ಖುಷಿಯಾಗಿದೆ. ಎಸ್, ಸೊ ಪಾಸ್ಪೋರ್ಟ್ ಸಿಕ್ಕಾಯಿತು. ಈಗ ಏನಿದ್ರು ನಾನು ನನ್ನ ಟ್ರಿಪ್ನ ಸಕ್ಸಸ್ಫುಲ್ ಮಾಡೋದು ಒಂದೇ ಬಾಕಿ. ಯಾ, ಅಷ್ಟೇ. Thank you so much. Bye bye.